ಚಿಂತಾಮಣಿಯಲ್ಲಿ ರೈತರ ಬೃಹತ್ ಪ್ರತಿಭಟನೆ. ರೈತರ ಐಪಿ ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ನೀಡಲು ಅಗತ್ಯವಾದ ಎಲ್ಲಾ ವೆಚ್ಚವನ್ನು ರೈತರೇ ಭರಿಸಬೇಕು ಎಂದು ರೂಪಿಸಿರುವ ಹೊಸ ನಿಯಮವನ್ನು ಹಿಂತೆಗೆದುಕೊಂಡು ಹಳೆಯ ನಿಯಮವನ್ನೇ ಮುಂದುವರೆಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು, ಕಾರ್ಯಕರ್ತರು, ರೈತರು ಚಿಂತಾಮಣಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದ ಪ್ರವಾಸಿ ಮಂದಿರದಿಂದ ಹೋರಾಟ ರೈತರ ಬೃಹತ್ ಪ್ರತಿಭಟನಾ ಮೆರವಣಿಗೆಯು ನಗರ ಪ್ರಮುಖ ರಸ್ತೆಗಳ ಮೂಲಕ ಬೆಸ್ಕಾಂ ಕಚೇರಿ ಮತ್ತು ಅರಣ್ಯ ಇಲಾಖೆಯ ಕಚೇರಿಗಳಿಗೆ ತೆರಳಿ ಬೇಡಿಕೆಗಳ ಈಡೇರಿಸುವಂತೆ ಒತ್ತಾಯಿಸಿ ಧರಣಿ ಕುಳಿತು ಪ್ರತಿಭಟನೆ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಸೀಕಲ್ ರಮಣರೆಡ್ಡಿ ಮಾತನಾಡಿ, ರೈತರ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ನಿರ್ದಿಷ್ಟ ಶುಲ್ಕವನ್ನು ಪಡೆದು ಸಂಪರ್ಕ ನೀಡುತ್ತಿದ್ದರು. ಸ್ವತಂತ್ರ ನಿರ್ವಹಣೆ ಎಂಬ ಹೊಸ ನಿಯಮದಂತೆ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ಅಗತ್ಯವಾದ ಕಂಬಗಳು, ಟಿಸಿ ತಂತಿ ಮತ್ತಿತರ ಎಲ್ಲಾ ಪರಿಕರಗಳ ವೆಚ್ಚವನ್ನು ರೈತರೇ ಭರಿಸಬೇಕಾಗಿದೆ. ರೈತರು 2-3 ಲಕ್ಷಗಳವರೆಗೆ ಹೆಚ್ಚಿನ ಮೊತ್ತವನ್ನು ಭರಿಸಬೇಕಾಗುತ್ತದೆ. ಯಾವ ರೈತರಿಂದಲೂ ಭರಿಸಲು ಸಾಧ್ಯವಿಲ್ಲ. ಕೂಡಲೇ ಹೊಸ ನಿಯಮವನ್ನು ಹಿಂತೆಗೆದುಕೊಂಡು ಹಳೆಯ ನಿಯಮವನ್ನೇ ಮುಂದುವರಿಸಬೇಕು ಎಂದು ಮನವಿ ಮಾಡಿದರು. ಅಸಮರ್ಪಕ ವೋಲ್ಟೇಜ್ನಿಂದ ಪಂಪ್ ಸೆಟ್ಗಳು ಮತ್ತು ಟ್ರಾನ್ಸ್ಫಾರ್ಮರ್ಗಳು ಸುಟ್ಟು ಹೋಗುತ್ತಿವೆ. ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತೆ ಸಾವಿರಾರು ರೂಪಾಯಿ ಅನಗತ್ಯ ಹಾಗೂ ಭರಿಸಲಾರದ ವೆಚ್ಚ ಬರುತ್ತಿದೆ. ಟ್ರಾನ್ಸ್ಫಾರ್ಮರ್ಗಳ ಸಾಗಾಣಿಕೆ ಮತ್ತು ಅಳವಡಿಕೆ ವೆಚ್ಚವನ್ನು ರೈತರೇ ನೀಡಬೇಕಾಗಿದೆ. ಐಪಿ ಸೆಟ್ಗಳಿಗೆ ಅಗತ್ಯವಾದ ಉತ್ತಮ ವೋಲ್ಟೇಜ್ ವಿದ್ಯುತ್ ಪೂರೈಕೆ ಮಾಡಬೇಕು ಎಂದು ಮನವಿ ಮಾಡಿದರು.
ಮುಳ್ಳು ಹಂದಿಗಳು ನಮ್ಮ ಬೆಳೆಗಳನ್ನ ಪೂರ್ತಿ ಹಾಳು ಮಾಡ್ತಾ ಇದೆ. ಯಾಕೆಂದ್ರೆ ಉದಾಹರಣೆಗೆ ನಾವು ಜೋಳ ಬೆಳಿತೀವಿ. ಜೋಳ ಹಾಕಿದಂತ ಎಲ್ಲ ರೈತರಿಗೂ ಅನುಭವ ಇರ್ತದೆ. ಜೋಳನ ಫಸಲು ಬಂದಿರ್ತದೆ, ತೆನೆ ಎಲ್ಲ ಬಂದು ಒಂದೇ ರಾತ್ರಿಗೆ ಕೆಳಗಡೆ ಇರ್ತದೆ. ಒಂದು ಹಂದಿ ಬಂದ್ರೆ 10 ಗುಂಟೆ ಜಮೀನನ್ನ ಒಂದು ರಾತ್ರಿಗೆ ಹಾಳು ಮಾಡ್ತದೆ. ನಮಗೆ ಒಂದು ರಾತ್ರಿಗೆ ಒಂದು ಹಂದಿ ಕಡಿಮೆ ಅಂದ್ರೂ ಕೂಡ 20-25 ಸಾವಿರ ರೂಪಾಯಿ ನಷ್ಟ ಮಾಡ್ತದೆ. ಇದು ಮೊದಲನೇದು. ಮತ್ತೆ ಜಿಂಕೆಗಳು ನಾವು ಅವರೆಕಾಯಿ ಆಗ್ಲಿ, ಕ್ಯಾರೆಟ್ ಆಗ್ಲಿ, ಯಾವುದೇ ಸೊಪ್ಪು ಅದು ಮೃದುವಾಗಿದ್ರೆ, ಮತ್ತೆ ತಿಂತಕ್ಕಂಥ ಸೊಪ್ಪು, ನಾವು ಊಟದ ಸೊಪ್ಪು, ರೇಷ್ಮೆ ಸೊಪ್ಪು ಎಲ್ಲವನ್ನೂ ಕೂಡ ಜಿಂಕೆಗಳು ಹಾಳು ಮಾಡ್ತದೆ. ಈಗ ಅರಣ್ಯ ಇಲಾಖೆ ಇದ್ರ ಬಗ್ಗೆ ಏನು ಕ್ರಮ ತಗತ್ತೀರಿ? ಮತ್ತೆ ಕೋತಿಗಳಿಂದ ಕೂಡ ಪ್ರತಿ ಈ ಹಳ್ಳಿಯಿಂದ ತಗೊಂಬಂದು ಇನ್ನೊಂದು ಹಳ್ಳಿಗೆ ಬಿಡ್ತಾರೆ. ಎಲ್ಲ ನಿಮ್ ಫಾರೆಸ್ಟ್ ಜವಾಬ್ದಾರಿ ತಗೊಳ್ಳಿ. ಯಾವ ಹಳ್ಳಿಗೆ ಕೋತಿ ಬಂದ್ರೆ ಅದನ್ನ ತಗೊಂಡೋಗಿ ಫಾರೆಸ್ಟ್ ಅಲ್ಲಿ ಇಡಿ, ಅದನ್ನ ಸಾಕೊಳ್ಳಿ. ಯಾಕೆಂದ್ರೆ ಲಕ್ಷಗಳು ಲಕ್ಷಗಳು, ಕೋಟಿಗಳು ಕೋಟಿಗಳು ಬಿಡುಗಡೆ ಮಾಡ್ತಾರೆ. ಅದಕ್ಕೆ ಊಟ ಹಾಕಿ ಅರಣ್ಯ ಇಲಾಖೆಯವರು ವ್ಯವಸ್ಥೆ ಮಾಡಿ ಅದಕ್ಕೆಲ್ಲ. ಅದೊಂದು ಪ್ರಾಣನೇ ಅಲ್ವಾ?
ಅದು ಭೂಮಿ ಮೇಲೆ ಸ್ವತಂತ್ರ ಜೀವಿನೇ. ಅದು ಎಲ್ಲಿರ್ಬೇಕು? ನಾನು ನಮ್ಮ ಮನೆಯಲ್ಲಿ ಇರ್ಬೇಕು. ಅದು ಕೂಡ ಅದು ಅರಣ್ಯ ಪ್ರದೇಶ ಅಂದ್ರೆ ಅದು ಅರಣ್ಯ ಪ್ರದೇಶದಲ್ಲಿ ಇರ್ಬೇಕು. ಮತ್ತೆ ವನ್ಯಜೀವಿಗಳಿಂದ ರೈತರ ಬೆಳೆಗಳನ್ನು ರಕ್ಷಿಸಲು ಅವಶ್ಯಕ ವಿಶೇಷ ಪ್ಯಾಕೇಜ್ ಅನ್ನು ಘೋಷಿಸುವುದು. ಸರ್ಕಾರದಿಂದ ಈ ಎಲ್ಲಾ ಬೆಳೆ ನಷ್ಟಗಳು ನಮ್ಗೇನಾದ್ರೂ ಆದಂತ ಸಂದರ್ಭದಲ್ಲಿ ಪ್ಯಾಕೇಜ್ ಅನ್ನ ಸರ್ಕಾರದಿಂದ ಘೋಷಿಸಿ, ನಮ್ಮ ಬೆಳೆ ಒಂದು ಎಕರೆ ನಷ್ಟ ಆಯ್ತು ಅಂದ್ರೆ ಯಾವ ಬೆಳೆ ನಷ್ಟ ಆಗಿದೆ, ಆ ಬೆಳೆ ನಿಮ್ಮ ಸರ್ಕಾರದ ಲೆಕ್ಕದಲ್ಲಿ ಎಷ್ಟಿರ್ತದೆ, ಈಗ ನಾವು ರೈತರು ಎಷ್ಟು ಬಂಡವಾಳ ಹಾಕಿರ್ತೀವಿ, ಅದನ್ನೆಲ್ಲ ಕೂಡ ಅರಣ್ಯ ಇಲಾಖೆ ಭರಿಸಬೇಕು ಅನ್ನೋದು ನಮ್ಮ ಒತ್ತಾಯ.
ನಮ್ಮ ಒತ್ತಾಯಗಳನ್ನ ಇಲ್ಲಿ ಮಂಡಿಸಿದ್ದೀರಾ. ಸೊ ಈ ಹಿಂದೆ ಇರುವಂತ IP ಸೆಟ್ಗಳ ರೀತಿಗೆ ಸ್ವಂತ ವೆಚ್ಚದಲ್ಲಿ ಇಲ್ಲದೆ ಈ ಹಿಂದಿನ ಯಾವ ರೀತಿ ಇತ್ತು ಆ ರೀತಿನೇ ಕೊಡಬೇಕು IP set service ಅಂತ ಕೇಳಿದೀರಾ. ಆಮೇಲೆ ಕೃಷಿ ಚಟುವಟಿಕೆಗಳಿಗೆ 6ರಿಂದ 6ವರೆಗೂ ಸಿಂಗಲ್ ಫೇಸು, 10 ಗಂಟೆಗಳ ಕಾಲ ವಿದ್ಯುತ್ ಪವರ್ ಸಪ್ಲೈ ಕೊಡ್ಲಿಕ್ಕೆ, ಆಮೇಲೆ ಎಲ್ಲ ಅಕ್ರಮ ಸಕ್ರಮ IP ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕೊಡಿಸ್ಕೊಳ್ಳೋದು, ಆಮೇಲೆ ಸುಟ್ಟು ಹೋದ ಪರಿವರ್ತಕಗಳನ್ನು 24 ಗಂಟೆಯಲ್ಲಿ ಸರಿಪಡಿಸಬೇಕು ಅನ್ನೋದು, 3 ಫೇಸ್ ವಿದ್ಯುತ್ ಸಂಪರ್ಕವನ್ನು ಪೂರ್ಣ ಪ್ರಮಾಣದಲ್ಲಿ ವೋಲ್ಟೇಜ್ ಕೊಡಬೇಕು ಅಂತ, ಆಮೇಲೆ ರೈತರ ವಿದ್ಯುತ್ ಅಪಘಾತವಾದಲ್ಲಿ 22 ಲಕ್ಷ ಪರಿಹಾರ ಕೊಡಬೇಕು ಅಂತ ತಮ್ಮ ಮನವಿಯಲ್ಲಿ ತಿಳಿಸಿದ್ದೀರಾ. ಈಗ ಯಾವ್ದಾದ್ರು ನಮ್ಮ ಮಟ್ಟದಲ್ಲಿ ಆಗತ್ತೆ, ಅದನ್ನ ಖಂಡಿತ ಆಗ್ಲೇ ತಿಳಿಸಿದಂಗೆ ಸರಿಪಡಿಸೋಕೆ ಕ್ರಮ ಕೈಗೊಳ್ತೇವೆ. ಇನ್ನು ಮಿಕ್ಕಿದ್ದು ಏನು ಸರ್ಕಾರದ ಮಟ್ಟದಲ್ಲಿ ಆಗುವಂತ ಕೆಲಸ ಇರ್ತದೆ ಅಥವಾ ನಮ್ಮ ಹೈಯರ್ ಲೆವೆಲ್ ಅಲ್ಲಿ ಏನಾಗಿರ್ತದಂತ ಮಟ್ಟದಲ್ಲಿ ಇರ್ತದೋ ಅದನ್ನ ಖಂಡಿತ ಅವರ ಗಮನಕ್ಕೆ ತಗೊಂಡ್ಬಂದು ತಮ್ಮ ಒತ್ತಾಯಗಳನ್ನು ಸಲ್ಲಿಸುತ್ತೇವೆ ಅಲ್ಲಿ.